ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel.
ನಟಿ ಖುಷಿ ಶಿವು ಕಿರುತೆರೆಯ ಧಾರಾವಾಹಿಗಳಲ್ಲಿ ವಿಭಿನ್ನ ಪಾತ್ರಗಳ ಮೂಲಕ ಪ್ರೇಕ್ಷಕರ ಮನಗೆದ್ದಿದ್ದಾರೆ. Ninaadena ಧಾರಾವಾಹಿ ಮೂಲಕ ಖುಷಿ ನಟಿಯಾಗಿ ಮಿಂಚಿದರು. ಈ ಧಾರಾವಾಹಿಯಿಂದ ಅವರಿಗೆ ಹೆಚ್ಚು ಜನಪ್ರಿಯತೆಯೂ ಕೂಡ ಸಿಕ್ಕಿದೆ. ಆದರೆ ತಮ್ಮ ಧ್ವನಿಯಿಂದಾಗಿ ಜೊತೆಗೆ ಇನ್ನೂ ಒಂದಷ್ಟು ಕಾರಣಗಳಿಂದಾಗಿ ಹಲವು ಪ್ರಾಜೆಕ್ಟ್ಗಳಿಂದ ರಿಜೆಕ್ಟ್ ಆಗಿರುವುದರ ಬಗ್ಗೆ ಅವರು ಇದೀಗ ನೋವು ತೋಡಿಕೊಂಡಿದ್ದಾರೆ. Ninaadena ಧಾರಾವಾಹಿಯಲ್ಲಿ ನಟಿಯಾಗಿ ಮಿಂಚಿದಂಥ ಖುಷಿ ಶಿವು ಇತ್ತೀಚೆಗೆ Ninaadena ಪ್ರೀತಿಯ ಹೊಸ ಅಧ್ಯಾಯ ಕೂಡ ಮುಕ್ತಾಯಗೊಂಡಿದೆ. ಖುಷಿ ಶಿವು ಹಾಗೂ ದಿಲೀಪ್ ಶೆಟ್ಟಿ ಪಾತ್ರ ಕಿರುತೆರೆಯಲ್ಲಿ ಮೋಡಿ ಮಾಡಿತ್ತು. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂತಹ Ninaadena ಪ್ರೀತಿ ಹೊಸ ಅಧ್ಯಾಯ ಕೂಡ ಧಾರಾವಾಹಿ ಮುಕ್ತಾಯಗೊಂಡಿದೆ. ಇನ್ನು ಖುಷಿ ಶಿವು ಈ ಧಾರಾವಾಹಿಯಲ್ಲಿ ವೇದ ಎಂಬ ಪವರ್ಫುಲ್ ಪಾತ್ರದಲ್ಲಿ ಮಿಂಚಿದ್ದು ಅಭಿನಯದಿಂದ ಜನರ ಮನಸ್ಸು ಗೆದ್ದಿದ್ದಾರೆ. ಅಂದಹಾಗೆ ಜನ ಮೆಚ್ಚಿದರೂ ಚಿತ್ರರಂಗದಲ್ಲಿ ಸೂಕ್ತ ಅವಕಾಶಗಳ ಕೊರತೆ ಮತ್ತು ಹಲವು ರಿಜೆಕ್ಷನ್ ಬಗ್ಗೆ ಮಾತನಾಡಿ ಖುಷಿ ಶಿವು ಅವರು ಕಣ್ಣೀರಿಟ್ಟಿದ್ದಾರೆ. ಇನ್ನು ವೇದ ಪಾತ್ರಕ್ಕೆ ನಾನು ತುಂಬ ಎಕ್ಸ್ಪೆರಿಮೆಂಟ್ ಮಾಡುತ್ತಿದ್ದೆ. ನಾನು ಅದೆಷ್ಟೋ ಪ್ರಾಜೆಕ್ಟ್ಗಳಲ್ಲಿ ವಾಯ್ಸ್ನಿಂದ ರಿಜೆಕ್ಟ್ ಆಗಿದ್ದೇನೆ. ನನ್ನ ಕಿವಿಯಿಂದಲೂ ಕೂಡ ಒಂದು ಸಲ ನಾನು ರಿಜೆಕ್ಟ್ ಆಗಿದ್ದೇನೆ. ಆದರೆ Ninaadena ಧಾರಾವಾಹಿಯಲ್ಲಿ ಜನರು ನನ್ನ ಧ್ವನಿಯನ್ನು ಮೆಚ್ಚಿಕೊಳ್ಳಲು ಪ್ರಾರಂಭಿಸಿದರು. ಎಷ್ಟೋ ಜನ ನನ್ನ ವಾಯ್ಸ್ ಹಾಗೂ ನನ್ನ ಕಿವಿಯನ್ನು ನೋಡಿ ಕಂಡು ಹಿಡಿಯುತ್ತಾರೆ. ಕೆಲವರು ಏನೆಲ್ಲ ನನ್ನ ಮೈನಸ್ ಪಾಯಿಂಟ್ ಅಂತ ಹೇಳುತ್ತಿದ್ದಾರೋ Ninaadena ಧಾರಾವಾಹಿಯಿಂದ ನನಗೆ ಅದೆಲ್ಲವೂ ಕೂಡ ಪ್ಲಸ್ ಆಯಿತು. ನನ್ನ ವಾಯ್ಸ್ ಹಾಗೂ ನನ್ನ ಲುಕ್ಸ್ನಿಂದ ತುಂಬ ಕಾನ್ಫಿಡೆನ್ಸ್ ಬಂತು ಎಂದಿದ್ದಾರೆ ಖುಷಿ. ಇನ್ನು ಇದೆಲ್ಲದರ ಮಧ್ಯೆ ಮುಂದುವರೆದರೂ ಕೂಡ ಚಿತ್ರರಂಗದಲ್ಲಿ ನಟಿಯರಿಗೆ ಅವಕಾಶದ ಕೊರತೆ ಬಗ್ಗೆ ಮಾತನಾಡಿದ್ದಾರೆ. ಕೆಲವೊಮ್ಮೆ ಪಾತ್ರವನ್ನು ಹೇಗೆ ಸೃಷ್ಟಿ ಮಾಡುತ್ತಾರೆ ಅನ್ನೋದು ಮುಖ್ಯವಾಗುತ್ತದೆ. ಬಾಡಿ, ವಾಯ್ಸ್ ಅವೆಲ್ಲವೂ ಮ್ಯಾಟರ್ ಆಗೋದಿಲ್ಲ. ಈಗಲೂ ಜೀರೋ ಸೈಜ್ ಫಿಗರ್ ಇದ್ದರೆ ಮಾತ್ರ ಹೀರೋಯಿನ್ ಆಗಿ ತೆಗೆದುಕೊಳ್ಳಬೇಕು ಅನ್ನೋದೆಲ್ಲ ಇಂದಿಗೂ ಇಂಡಸ್ಟ್ರಿಯಲ್ಲಿ ನಡೆಯುತ್ತಿದೆ. ಯಾಕಂದರೆ ಹೀರೋಯಿನ್ ಓರಿಯೆಂಟೆಡ್ ಕತೆಗಳೇ ಮಾಡುತ್ತಿಲ್ಲ. ನಾವೇ ಸಾಕಿದ್ದು ಇವರನ್ನ ಇಲ್ಲಿ ಬಿಟ್ಟು ಬೇರೆ ಇಂಡಸ್ಟ್ರಿಗೆ ಹೋಗ್ತಾರೆ ಅಂತ ಜನರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡೋದು ಈಗೆಲ್ಲ ಸುಲಭ. ಆದರೆ ಇಲ್ಲಿ ಹೊಸಬರನ್ನ ಬೆಳೆಸುತ್ತಿಲ್ಲ ಅನ್ನೋದು ಜನರಿಗೆ ಅರ್ಥ ಆಗ್ತಿಲ್ಲ ಎಂದಿದ್ದಾರೆ ಖುಷಿ ಶಿವು ಅವರು. ಇನ್ನು ನಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಟಿಯರಿಗೆ ಅವಕಾಶ ಕೊಡುತ್ತಿಲ್ಲ, ಟ್ಯಾಲೆಂಟ್ ಇರುವವರನ್ನ ನೀವು ಉಳಿಸಿಕೊಳ್ಳುತ್ತಿಲ್ಲ, ನಾವು ಇನ್ನೇನು ಮಾಡಬೇಕು, ನಮಗೂ ಕನಸುಗಳಿವೆ, ಯಾಕೆ ಜೀರೋ ಫಿಗರ್ಗಳೇ ಇರಬೇಕು ಅಂತೀರಾ? Ninaadena ಮಾಡುವಾಗ ಒಂದಷ್ಟು ಸಿನಿಮಾಗಳ ಆಫರ್ಗಳು ಕೂಡ ಬಂತು. ನಾನು ಕೇಳಿದ ಎಲ್ಲ ಸಿನಿಮಾಗಳಲ್ಲಿಯೂ ಲಿಪ್ಲಾಕ್ ಸೀನ್ಸ್ ಇದೆ. ನಮ್ಮ ಕನ್ನಡದಲ್ಲಿ ಮಾಲಾಶ್ರೀ ಮೇಡಮ್ ಹಾಗೂ ಸೌಂದರ್ಯ ಮೇಡಮ್, ನಾನು ಇಂತಹ ನಟಿಯರನ್ನ ಫಾಲೋ ಮಾಡುವ ಹುಡುಗಿ. ಅವರೆಲ್ಲ ಎಂತಹ ಪಾತ್ರಗಳನ್ನು ಮಾಡಿದ್ರು ಮತ್ತು ಹೇಗೆ ಹೆಸರು ಮಾಡಿದ್ರು ಎಂದು ಖುಷಿ ಶಿವು ಕೂಡ ಪ್ರಶ್ನಿಸಿದ್ದಾರೆ ಅಂತೆ. ಇನ್ನು ಸೀರಿಯಲ್ನಲ್ಲಿ ಬೇಡದೇ ಇರುವ ರೂಮರ್ಸ್ ಕೂಡ ಸ್ಪ್ರೆಡ್ ಮಾಡ್ತಾರೆ. ಊಟ ಕೇಳಿದರೆ ಓ ಇವಳಿಗೆ ದುರಂಕಾರ, ಬಂದ ತಕ್ಷಣ ಊಟ ಕೇಳ್ತಾರೆ ಅಂತಾರೆ. ಮೆಗಾ ಸೀರಿಯಲ್ ಇಂಡಸ್ಟ್ರಿಯಲ್ಲಿ ನನಗೆ ಹಾಗೆಯೇ ಆಗಿರೋದು. ನನ್ನ ಮೇಲೆ ಇದೇ ಪಟ್ಟ ಕೂಡ ಬಂದಿರುವುದು. ಸಡನ್ ಆಗಿ ಮುಖದಲ್ಲಿ ಅಲರ್ಜಿ ಆಗಿ ನನ್ನ ಮುಖವನ್ನು ಕಂಡು ಹಿಡಿಯೋಕೆ ಆಗದೇ ಇರೋ ರೀತಿಯಲ್ಲಿ ಬದಲಾಗಿತ್ತು. ಒಂದು ಐದು ದಿನ ಮೇಕಪ್ ಹಾಕುವ ಹಾಗೆ ಇಲ್ಲ ಅಂತ ಹೇಳಿದರು ಡಾಕ್ಟರ್. ಹಾಗೆಯೇ ಕಂಪ್ಲೀಟ್ ರೆಸ್ಟ್ ಮಾಡಿ ಅಂತಲೂ ಕೂಡ ಹೇಳಿದರು. ಯಾವ ಟೀಮ್ ಅನ್ನೋದು ಹೇಳಲ್ಲ. ಹೀಗೆ ಆಗಿದೆ ಅಂತ ಫೋಟೋ ಕಳಿಸಿದರೆ ಸೀರಿಯಲ್ನಲ್ಲಿ ಫೇಸ್ ಅಲರ್ಜಿ ಅಂತ ತೋರಿಸುತ್ತೇವೆ ಬನ್ನಿ ಅಂತ ಡೈರೆಕ್ಟರ್ ಹಾಗೂ ಪ್ರೊಡ್ಯೂಸರ್ ಹೇಳಿದರು ಎಂದು ಕೂಡ ತಮ್ಮ ನೋವನ್ನು ಹೇಳಿಕೊಂಡಿದ್ದಾರೆ ಶಿವು ಖುಷಿಯವರು. ಇನ್ನು ನಮ್ಮ ಅಮ್ಮ ಮನುಷ್ಯತ್ವ ಇಲ್ಲದಂಗೆ ಯಾಕೆ ಮಾತನಾಡ್ತೀರಾ ಅಂದರು, ಇಷ್ಟಕ್ಕೆ ಅವಳಿಗೆ ದುರಹಂಕಾರ ಅಂತಾರೆ. ನಾನು ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಎಷ್ಟೋ ಖುಷಿಪಟ್ಟು ಎಷ್ಟೋ ಫೇಮ್ ಸಿಕ್ಕಿದೆಯೋ ಅಷ್ಟೇ ಅನುಭವಿಸಿದ್ದೇನೆ. ಇಂತಹ ಕಾರಣಗಳಿಂದಾಗಿ ಎಷ್ಟೋ ಸಿನಿಮಾಗಳ ಆಫರ್ಗಳನ್ನೇ ಕಿತ್ತುಕೊಂಡಿದ್ದಾರೆ ಎಂದು ಶಿವು ಅವರು ಕಣ್ಣೀರಿಟ್ಟಿದ್ದಾರೆ.
ಈ ರೀತಿಯಾಗಿ ತಮ್ಮ ಮನಸ್ಸಿನ ಭಾವನೆಗಳನ್ನು ಹೊರಹಾಕಿದ್ದಾರೆ ಅಂತಲೇ ಹೇಳ್ಬೋದು ಖುಷಿ ಶಿವ ಅವರು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ Ninaadena ಧಾರಾವಾಹಿನ ಮಿಸ್ ಮಾಡ್ಕೊಳ್ತೀರಾ ಅನ್ನೋದಾದರೆ Ninaadena ಧಾರಾವಾಹಿ ನಟಿ ಖುಷಿ ಶಿವ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.